ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಒಂದು 6:30 ಆಗಿದೆ ಆಲ್ಮೋಸ್ಟು. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ಗಿಣಿರಾಮ ಬೇರೆ ನಾನು ಬರ್ತಾ ಇದ್ದೀನಿ ಯೂಟ್ಯೂಬಲ್ಲಿ ಅಂತ ತುಂಬ ಖುಷಿ ಪಡ್ತಾ ಇದೆ ಕಣ್ರಿ. ಗಿಣಿಗಳೆಲ್ಲ ಇಲ್ಲೆಲ್ಲ ಬೇಕಾದಷ್ಟು ಇದ್ವು, ಓಡೋಗ್ಬಿಟ್ವು ಇವಾಗ ತಾನೆ. ಹಲೋ ಹಾಯ್ ಫ್ರೆಂಡ್ಸ್ ಅನ್ನಲ್ಲ, ಅವು ಓಡೇಬಿಟ್ವು. ಏನಂದರೆ ಈ ಹೂವು ಉದುರ್ಸಕ್ಕೆ ಬರುತ್ತೆ, ಮೋಸ್ಟ್ಲಿ ಹೂವು ತಿನ್ನುತ್ತೋ ಏನೋ ಗೊತ್ತಿಲ್ಲ. ಆಲ್ಮೋಸ್ಟು ರಾತ್ರಿ ಬೆಳಗ್ಗೆ ಬೆಳಗ್ಗೆನೇ ಇಷ್ಟೆಲ್ಲ ಉದುರಿಸಿದೆ ನೋಡಿ, ಬೆಳಗ್ಗೆ ಎಷ್ಟು ಉದುರಿಸಿದೆ. ಓಕೆ, ಸಂಪು ಎಷ್ಟು ತುಂಬಿದೆ, ಸಂಪು ತುಂಬ ನೀರು ಬಂದಿದೆ, ಪರವಾಗಿಲ್ಲ. ಎಲ್ಲಿ ತುಂಬ ಬಂದಿರೋದು, ಅಯ್ಯೋ. ಇದೇ ನೈಟ್ ಕರೆಂಟ್ ಕೊಟ್ಟಿದ್ನೋ ಇಲ್ವೋ ಒಂದು ಗೊತ್ತಿಲ್ವಲ್ಲ. ಓಕೆ, ಇರೋ ನೀರು ತೋಟಕ್ಕಾಗುತ್ತೆ, ಏನೋ ಕೂಡ ತೊಂದರೆ ಇಲ್ಲ. ಕೊಡೋಣ ಕೊಡಲಿ, ಬಿಡೋಣ ಬಿಡಲಿ, ಅದಕ್ಕೇನು ತೊಂದರೆ ಇಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದು ಬರ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವಾಗ ಏನು ಕೆಲಸ ಮಾಡ್ತೀನಿ ನೋಡೋಣ. ಓಕೆ ಫ್ರೆಂಡ್ಸ್, ಸೆಟ್ರು ಟೋಪಿ ಎಲ್ಲ ಜರ್ಕಿನು ಟೋಪಿ ಎಲ್ಲ ತೆಗೆದು ಬಿಸಾಕ್ದೆ. ತೆಗೆದು ಬಿಸಾಕ್ಬಿಟ್ಟು ಇವಾಗ ಬನ್ನಿ ಹಾಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ತೊಂಡೆಕಾಯಿ ಕೇಳೋದಕ್ಕೆ ಏನಪ್ಪ ಇವಾಗ ಚಳಿ ಇಲ್ಲ ಏನೋ ಅಂತ ತಿಳ್ಕೊಂಬೋದು. ಚಳಿ ಇದೆ ಆಲ್ಮೋಸ್ಟ್. ಇನ್ನೊಂದು ಸ್ವಲ್ಪ ಹೊತ್ತು ಸ್ವಲ್ಪ ಕೆಲಸ ಮುಟ್ಟೋವರೆಗೂ ಅಷ್ಟೇ. ಕೆಲಸ ಮುಟ್ಟಿದಾದ್ಮೇಲೆ ಇಮಿಡಿಯೇಟಾಗಿ ಬಿಸಿಗ್ಲೇ ಬಿಸಿ ಎಗ್ಗೋದೆ, ಅಲ್ಲಿವರೆಗೂ ಸ್ವಲ್ಪ ಕಷ್ಟನೇ. ಇವಾಗ ಹೋಗಿ ಸ್ಟಾರ್ಟಿಂಗು. ಇವಾಗ ಏನಪ್ಪ ಅಂತ ಹೇಳಿದ್ರೆ <clears throat> ತೊಂಡೆಕಾಯಿ ಬಿಡ್ಸೋಕ್ಕೆ ಹೋಗ್ತಾ ಇದ್ದೀನಿ ಆಲ್ಮೋಸ್ಟು. ಓಕೆ ಬನ್ನಿ, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದು ಹೋಗ್ತೀನಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಬನ್ನಿ, ಇವಾಗ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ದುಡ್ಡು ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವತ್ತು ಲೈಟಾಗಿ ಸ್ವಲ್ಪ ಮಂಜು ಕೂಡ ಹಿಡಿದಿದೆ ಅಂತ ಹೇಳ್ಕೊಂಡು ಮಂಜಿಲ್ಲ ನಮ್ಮೂರಲ್ಲಿ ಇವತ್ತು. ಏನಂದರೆ ಇದು ಸುಮ್ಮನೆ ಲೈಟಾಗಿದೆ, ನಮ್ಮೂರ ಲೆಕ್ಕಕ್ಕೆ ಬಂದರೆ ಇದು ಸ್ವಲ್ಪ ಲೈಟೆ. ಇನ್ನೂ ಭಯಂಕರವಾಗಿ ಹಿಡಿತೈತೆ ಮಂಜು. ಎದುರುಗಡೆ ಏನು ಬರ್ತಾ ಇದೆ ಏನಿದೆ ಒಂದು ಕೂಡ ಕಾಣಿಸಲ್ಲ, ಆ ರೇಂಜಿಗೆ ಇಳಿತೈತೆ. ಓಕೆ ಬನ್ನಿ, ಇವಾಗ ಸದ್ಯಕ್ಕೆ ಏನು ಮಾಡೋದಂದರೆ ತೊಂಡೆಕಾಯಿ ಬಿಡಿಸ್ಬೇಕು. ಆಲ್ರೆಡಿ ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ, ಅವ್ರ ಜೊತೆ ನಾವು ಕೂಡ ಹೋಗಿ ಜಾಯ್ನ್ ಆಗೋಣ. ಇದು ನಿನ್ನೆ ಸಂಜೆ ಬಿಡಿಸಿದ್ದು. ನಿನ್ನೆ ಸಂಜೆ ಒಂದು ಅರ್ಧ ಮೂಟೆ ಬಿಡಿಸಿದ್ರಿ. ಇರೋ ಲೆಕ್ಕದಲ್ಲಿ ಒಂದು 2 ಮೂಟೆ 3 ಮೂಟೆ ಬಿಡಿಸ್ಬೇಕಾಗಿತ್ತು, ಆದರೆ ಕಾಯಿಗಳು ಕಡಿಮೆ ಇರೋದು. ಹಾಗಾಗಿ ಸುಮಾರು ಒಂದು ಅರ್ಧ ಮೂಟೆನ ಕಾಯಿ ಸಿಕ್ಕಿದೆ ಆಲ್ಮೋಸ್ಟು. ಇದ್ರ ಜೊತೆಗೆ ಇನ್ನೊಂದು ಅರ್ಧ ಮೂಟೆ ಕಿತ್ತು ಮಾರ್ಕೆಟ್ಗೆ ಕಳಿಸ್ಕೊಡ್ಬೇಕು. ಇವತ್ತು ಒಂದೇ ಮೂಟೆ ಆಗೋದು, ಯಾಕಂತ ಹೇಳಿದ್ರೆ ಕಾಯಿ ಕಡಿಮೆ ಇರೋದು. ಕಾಯಿ ಕಡಿಮೆ ಇರೋದಕ್ಕೆ ರೇಟು ಕೂಡ ಭಯಂಕರವಾಗಿದೆ ತೊಂಡೆಕಾಯಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ತೊಂಡೆಕಾಯಿನ ಬಿಡ್ಸೋಕ್ಕೆ ಬಂದಿದ್ದೀನಿ ಆಲ್ಮೋಸ್ಟು. ನೋಡಿ ಎಲ್ಲನ ನಿಮ್ಗೆ ಕಾಣಿಸ್ತೈತೆ ಕಾಯಿಗಳು, ಎಲ್ಲೋ ಒಂದೊಂದಿರೋದು, ಅದನ್ನೇ ಹಾಯ್ಕೊಳ್ತಾ ಇದ್ದೀವಿ. ನೋಡಿ ಇಷ್ಟೆಲ್ಲ ಇಷ್ಟಾಗ್ಲ ಕಿತ್ತಿದ್ದೀನಿ, ಇಷ್ಟೇ ಇಷ್ಟು ಕಾಯಿ ಸಿಕ್ಕಿದೆ. ಅದಕ್ಕೆ ಕಣ್ರಿ ರೇಟು ಕೂಡ ಭಯಂಕರವಾಗಿ ಏಕಿರೋದು. ಅದೇ ಇಷ್ಟು ಮಾತ್ರ ತುಂಬ ಕಾಯಿ ಬಂದಾಗ ಇಷ್ಟು ಮಾತ್ರ ರೇಟ್ ಸಿಗೋದಿಲ್ಲ, ಬೆಲೆ ಇರೋದಿಲ್ಲ, ಕಡಿಮೆ ಆಗಿಬಿಡುತ್ತೆ. ಎಲ್ಲಪ್ಪ ನಿಮ್ಗೊಂದು ಕಾಯಿ ಕಿತ್ತು ತೋರ್ಸೋಣ ಅಂದರೆ ಒಂದು ಕಾಯಿ ಸಿಗ್ತಾ ಇಲ್ವಲ್ಲ ನನ್ನ ಕೈಕ. ಸಿಕ್ಬಿಡ್ತು ಸಿಕ್ಬಿಡ್ತು ನೋಡಿ. ಈ ಥರ ಒಂದೊಂದು ಕಾಯಿ ಇದೆ, ಹುಡ್ಕ್ಲಾಡ್ಕೊಂಡು ಕೀಳಬೇಕು, ಹುಡ್ಕ್ಲಾಡ್ಕೊಂಡು ಕೀಳಬೇಕು ಕಣ್ರಿ. ಇದು ಬರೋವರೆಗೆ ಬರೋದು.
ಈ ಥರ ಒಂದು ಎರಡು ಸಿಕ್ಕಿದೆ, ಇದನ್ನು ಬಿಡಿಸಿ ಬಿಡಿಸಿ ಹಾಕಂತ ಇದ್ದೀವಿ. ಈ ಕಡೆ ನಾನು ಬಿಡಿಸ್ತಾ ಇದ್ದೀನಿ, ಆ ಕಡೆ ನಮ್ಮಮ್ಮ ಬಿಡಿಸ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಕಾಯಿ ಬಿಡಿಸ್ತಾ ಬಿಡಿಸ್ತಾ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ, ಅಂತ ಇಂಥ ಊಟ ಟೈಮ್ ಆಯಿತು. ಇವಾಗ ಊಟ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಆನಂತರ ನಾನು ಸ್ವಲ್ಪ ಕೆಲಸ ಆಯಿತು, ಬೇರೆ ಕಡೆ ಹೋಗಿದ್ದೆ. ಆಲ್ರೆಡಿ ನಮ್ಮಮ್ಮ ಊಟ ಮಾಡಿಬಿಟ್ಟಿದ್ದಾರೆ. ಇವಾಗ ನನಗೋಸ್ಕರ ಆಗ್ತಾರೆ. ನೀನು ತಿಂದೇನಮ್ಮ? ತಿನ್ಬಿಟ್ಟ ನನ್ನ ಬಿಟ್ಬಿಟ್ಟ? ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಪುಳಿಯೋಗರೆ ಮತ್ತು ಚಪಾತಿ, ರಾತ್ರಿ ಮಾಡಿ ಚಪಾತಿ ಎರಡು ಮಿಗ್ಲಿದ್ದು ಅದನ್ನೇ ಹಾಕ್ತಾವ್ರಿ ಇವತ್ತು. ಜೊತೆಗೆ ಪುಳಿಯೋಗರೆ ಕೂಡ ಇದೆ. ಚಪಾತಿ ಅಂದೆ ಪೂರಿ ಐತೆ.
ಒಂದು ಒಂದು.
ಹ್ಞೂ, ನೀನು ತಿಂದ ಬಾ, ಇನ್ನೊಂದು ಸರಿ ತಿನ್ನಿ ಅಂತೆ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಚಪಾತಿ ಊಟ ಮಾಡ್ತಾಯಿದ್ದೀವಿ. ಚಪಾತಿ ಇದೆ, ಪೂರಿ ಇದೆ, <laughs> ಎರಡು ಕೂಡ ಜೊತೆಗೆ ಚಟ್ನಿ ಕೂಡ ಇದೆ. ಓಕೆ ಫ್ರೆಂಡ್ಸ್, ನಮ್ಮ ಮೂಟೆ ಹಾಕಿದ್ದಾಯಿತು. ಇಷ್ಟು ನಂದಲ್ಲಪ್ಪ, ಇದ್ರಾಗ ಬರೀ ನಂದು ಒಂದು ಕೊರೆ ಅಷ್ಟೇ ಇರೋದು. ಇನ್ನು ಮಾರ್ಕೆಟ್ ಕಡೆ ಹೋಯ್ತಾ ಆಯಿತು. ಓಕೆ ಫ್ರೆಂಡ್ಸ್, ಕಾಯೆಲ್ಲ ಮಾರ್ಕೆಟ್ ಕಡೆ ಕಳಿಸ್ಕೊಟ್ಬಿಟ್ಟು ಈ ಕಡೆ ಮತ್ತೆ ಮನೆಗೆ ಹೋಗಿ ನಾವು ಊಟ ಮಾಡಿಕೊಂಡು ಟೀ ಕಾಫಿ ಕೊಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ 3 ಗಂಟೆಗೆ ಮತ್ತೆ ಬಂದಿದ್ದೀವಿ ತೊಂಡೆಕಾಯಿನ ಬಿಡಿಸೋದಕ್ಕೆ. ಇವಾಗ ನಾನು ಈ ಸಾಲು ಬಿಡಿಸ್ತಾ ಇದ್ದೀನಿ, ನಮ್ಮಮ್ಮ ಬಂದು ಆ ಕಡೆ ಬಿಡಿಸ್ತಾ ಇದ್ದಾರೆ. ನಮ್ಮಮ್ಮ ಬಂದು ಆ ಕಡೆ ಇದ್ದಾರೆ. ಏನಂದರೆ ಆಗಲ ಗಿಡದಲ್ಲೇ ಇದೆಯಲ್ಲ ತೊಂಡೆ ಗಿಡನೂ, ಅದರಲ್ಲೇ ಒಂದೊಂದು ಕಾಯಿ ಇದೆ, ಅದು ಕೂಡ ಕೀಳ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಬೇಸನ್ ಎಷ್ಟು ತುಂಬಿ ಹರಿತಾ ಇದೆ ನೋಡಿ. <laughs> ಅಂದರೆ ಬೆಲೆ ಇದ್ದಾಗ ಕಾಯಿ ಇಲ್ಲ, ಕಾಯಿ ಇದ್ದಾಗ ಬೆಲೆ ಇಲ್ಲ. ಇದೇ ನಮ್ಮದು, ನಮ್ಮ ಮುತ್ತಾತ ಕಾಲದಿಂದ ಇದೇ ನಮ್ಮ ಕತೆಗಳು ಅಲ್ವಾ. ಅದಕ್ಕೆ ಓಕೆ, ಏನು ಮಾಡೋಕ್ಕಾಗಲ್ಲ, ಬಿಟ್ಟರೆ ಅದು ಕೂಡ ಏನಕ್ಕೂ ಆಗದಿರ ಆಗೋತೈತೆ, ಮಾಗೋಗುತ್ತೆ. ಎಷ್ಟಾದರೆ ಅಷ್ಟಾಗಲಿ. ಇವತ್ತೊಂದು ಕೊರೆ ಸಿಕ್ಕಿತ್ತು, ನಾಳೆ ಇನ್ನೂ ಒಂದು ಕೊರೆನೋ ಎರಡೋ ಏನೋ ಸಿಗಲಿ ನೋಡೋಣ ಅಂದ್ಬಿಟ್ಟು ನಾವು ಕೂಡ ಬಂದಿದ್ದೀವಿ ಕಣ್ರಿ ಕೇಳೋದಕ್ಕೆ. ನೋಡಿ, ಇದೊಂದು ಸ್ವಲ್ಪ ಟೈಮ್ ಇರೋಯ್ತಾ, ಆಲ್ರೆಡಿ ಸ್ವಲ್ಪ ಲೈಟಾಗಿ ಮಾಗಿದೆ, ಅದು ಇನ್ನೇನಕ್ಕೂ ಆಗಲ್ಲ. ಅದು ಮಾರ್ಕೆಟ್ಗೆ ಹೋಗೋಸ್ಕ ನಿನ್ನ ಪೂರ್ತಿ ಕಲರ್ ಬಂದ್ಬಿಡ್ತೈತೆ. ಹಾಗಾಗಿ ನೋಡಿ, ಎಲ್ಲನ ಕಾಣಿಸ್ತೈತೆ ಕಾಯಿಗಳು ನಿಮಗೆ. ಯಾವುದೋ ಒಂದೊಂದು ಐದೆ, ಅದನ್ನೇ ಆಯ್ತಾ ಇದೀವಿ, ಏನು ಮಾಡೋಕ್ಕಾಗಲ್ಲ, ಬೇರೆ ಕತೆ. ನಮಗೂ ಮಾಡೋಕ್ಕೆ ಬೇರೆ ಏನು ಕೆಲಸ ಇಲ್ಲ. ಓಕೆ, ಇದಾದರೂ ಒಂದು ಕೆಲಸ ನಡೀಲಿ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಬಂದು ಕೀಳ್ತಾ ಇದ್ದೀವಿ. ನಾಳೆ ಮುಗ್ದೋಗ್ಬೋದು ಆಲ್ಮೋಸ್ಟು ಅಲ್ಲ ಪ್ರೇಮಕ್ಕ? ನಾಳೆ ಮುಗೀತೈತಾ? ನೋಡಿ ನೋಡಿ, ಕಳ್ಳನ್ ಥರ ಒಂದೊಂದು ಎಲ್ಲಂದರೆ ಅಲ್ಲಿ ಮುಚ್ಚಿಕೊಂಡಿರ್ತವೆ. ಆ ಒಂದೊಂದನ್ನೇ ಹಿಂಗೆ ಕಿತ್ಕೋಬೇಕು.
ಓಕೆ ಫ್ರೆಂಡ್ಸ್, ಸಂಜೆ ಆಯಿತು. ತೋಟದಿಂದ ಇವಾಗ ತಾನೇ ಜಸ್ಟ್ ಆಚೆ ಕಡೆ ಬಂದ. ಇವಾಗ ಕತ್ಲು ಕೂಡ ಆಗ್ತಾ ಬಂದಿದೆ. ಏನಂದರೆ ಸಂಜೆ ಇವಾಗ ಇನ್ನು 10 ನಿಮಿಷ ಇದೆ 6 ಗಂಟೆಗೆ. ಓಕೆ, ಬೆಳಗಿಂದ ಸಂಜೆವರೆಗೂ ಇವತ್ತು ಕಾಯಿ ಕೀಳೋದು, ಅದನ್ನು ಮಾರ್ಕೆಟ್ ಕಳಿಸೋದು, ಮತ್ತು ನಾಳೆ ಕೂಡ ಅಷ್ಟೇ ಅದೇ ಕೆಲಸನೇ ಆಗುತ್ತೆ. ಆಲ್ಮೋಸ್ಟು ಆ ಕೆಲಸ ಮುಗಿದ್ಮೇಲೆ ಬೇರೆ ಕೆಲಸ ನೋಡ್ಬೋದು. ಓಕೆ, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಹೇಗಿತ್ತು ನಮ್ಮ ರೊಟೀನ್ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ವಾ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಇದೇ ರೀತಿಯ ವಿಡಿಯೋಗಳನ್ನ ನೀವು ಡೈಲಿ ನೋಡಬೇಕಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. 2 ದಿನದಿಂದ ಆಲ್ಮೋಸ್ಟ್ ವಿಡಿಯೋ ಬರಲಿಲ್ಲ, ಯಾಕಪ್ಪ ಅಂತ ಹೇಳಿದ್ರೆ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಇಲ್ಲಿಂದ ಆಚೆ ಖಂಡಿತವಾಗೂ ಡೈಲಿ ಆದಷ್ಟು ಪ್ರಯತ್ನ ಮಾಡ್ತೀನಿ. ನಾನು ಕೂಡ ಅಷ್ಟೇ, ನಮ್ಗೊಂದಿನ ವಿಡಿಯೋ ಹಾಕ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಒಂಥರ ಬೇಜಾರಾಗುತ್ತೆ, ಏನಪ್ಪ ಇವತ್ತು ವಿಡಿಯೋ ಹಾಕ್ಲಿಲ್ಲ, ಅಯ್ಯೋ ಏನಪ್ಪ ಏನಪ್ಪ ಅಂತ ಅನಿಸ್ತಾ ಇರ್ತಿದೆ. ಓಕೆ, ನಮಗೂ ಕೂಡ ಬೇಜಾರು, ಈ ಕಡೆ ನಿಮಗೂ ಬೇಜಾರು ಬೇಡ, ಈ ಕಡೆ ನನಗೂ ಬೇಜಾರು ಬೇಡ. ಡೈಲಿ ಹಾಕ್ತಾ ಇರ್ತೀನಿ, ನೋಡಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.